ಇಲ್ಲೇ ಒಕ್ಕಿಲ್ಲ ಮುಂದುವರ ಕಾಂಪಿಟೀಶನ್ ಮಾಡ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲೇ ಒಂದು ಮನೆ ಮಾತಾಗಿರುವ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರಲ್ಲಿ ತುಂಬಾ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಅದರ ಓನರೇ ನಮ್ಮೊಟ್ಟಿಗೆ ಇದ್ದು ನಮ್ಮ ಸಂಸ್ಥೆಯ ಕಂಪ್ಯೂಟರ್ ಲ್ಯಾಬ್ ಅನ್ನ ಇನಾಗ್ರೇಟ್ ಮಾಡಿದ ಕಾರಣ ತುಂಬಾ ಸಂತೋಷ ಆಗ್ತದೆ ಯಾಕಂದ್ರೆ ಕಂಪ್ಯೂಟರ್ ಸೈನ್ಸ್ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಬೇರೆ ಬ್ರಾಂಚಸ್ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಇದ್ದದ್ದು ಒಳ್ಳೆ ರೈಟ್ ರಿಸೋರ್ಸ್ ಪರ್ಸನ್ ನಮಗೆ ಕಂಪ್ಯೂಟರ್ ಲ್ಯಾಬಿಗೆ ಇನಾಗ್ರೇಟರ್ ಆಗಿ ಸಿಕ್ಕಿದ್ವು ನಮ್ಮ ಸುದೈವ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಈಗ ಮಂಜುನಾಥ್ ಸರ್ ಮಾತಾಡ್ಲಿಕ್ಕಿದ್ದಾರೆ ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದು ಎಲ್ಲರಿಗೂ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಾನು ಪ್ರೀತಿಯ ನಮಸ್ಕಾರ ಹೇಳ್ತಾ ವಿದ್ಯಾರ್ಥಿಗಳಿಗೂ ಬೆಸ್ಟ್ ವಿಶ್ವಾಸ ಹೇಳ್ತಾ ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಬೆಸ್ಟ್ ಸಹ ಹೇಳಿದ್ರು ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದಿರಿ ಲ್ಯಾಬ್ ಅನ್ನ ಹೇಳಿದ್ರು ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಸೆಟ್ ಮಾಡಿದ್ದೇವೆ ಒಳ್ಳೆ ಕಂಪ್ಯೂಟರ್ ಡೆಲ್ ಕಂಪನಿಯ ಕಂಪ್ಯೂಟರ್ ಹಾಕೊಂಡಿದ್ದೇವೆ ನೀವು ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಮಾಸ್ ಆಗುವಂತ ಕೆಲಸ ನೀವು ವಿದ್ಯಾರ್ಥಿಗಳು ಮಾಡಬೇಕು ಹಾಗೆ ಆಗ್ಲಿ ಗುರುಗಳ ದೇವರ ಆಶೀರ್ವಾದ ಅನುಗ್ರಹ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಹತ್ತು ನಿಮಿಷ ಮುದ್ದು ಮಕ್ಕಳೇ ನೆರೆದಿರುವಂತ ಎಲ್ಲ ನನ್ನ ಆತ್ಮೀಯರೇ ಮಕ್ಕಳ ಒಂದು ತಿಳ್ಕೊಳ್ಳಿ ನಾನೊಂದು ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರೆ ಅದು ಸುಮಾರು ನನ್ನ ಒಂದು ನಲವತ್ತು ನಲವತ್ತೈದು ವರ್ಷಗಳ ಅನುಭವಗಳನ್ನು ನಾನು ನಿಮ್ಮಲ್ಲಿ ಹಂಚಿಕೊಳ್ಳುವಂಥದ್ದು ಆಯ್ತಾ ಹೇಳಿ ನನ್ನ ಅನುಭವಗಳನ್ನು ನಾನು ನಿಮಗೆ ಹಂಚಿಕೊಳ್ತೇನೆ ಫಸ್ಟು ನೀವು ಈ ಶಾಲೆಯ ವಾತಾವರಣ ನೋಡಬೇಕು ಅಂತ ಹೇಳಿದಾಗ ಎಷ್ಟು ತಿಳಿಯಾದ ಒಂದು ವಾತಾವರಣದಲ್ಲಿ ನೀರಿದ್ದೀರಾ ಸುತ್ತಮುತ್ತ ಹಸಿರು ನಿಂತಿದೆ ನಿಮ್ಮ ಮುಂದೆ ಶಾಂತ ಪ್ರಶಾಂತವಾಗಿದೆ ನೀವು ಶಾಲೆಗೆ ಕ್ಲಾಸ್ ಕೂತಾಗಲೂ ಯಾವುದೇ ನಿಮ್ಮ ಗಲಾಟೆಗಳಲ್ಲಿ ಅಂತ ಒಂದು ಶಾಂತ ಪ್ರತಾ ವಾತಾವರಣದಲ್ಲಿ ನೀವು ಪಾಠವನ್ನು ಓದ್ತಾ ಇದ್ದೀರಾ ಇಂಥ ಒಂದು ವಾತಾವರಣದ ಒಂದು ಶಾಲೆಯ ಕಟ್ಟಡವನ್ನ ಕಟ್ಟಿ ಬಹುಶಃ ಒಂದು ಮಾತಲ್ಲಿ ಹೇಳೋದಾದ್ರೆ ಒಂದು ಕುಗ್ರಾಮದಲ್ಲಿ ಒಂದು ಒಳ್ಳೆಯ ವಯಸ್ಸಿಸಲ್ಲಿ ನೀರು ಸಿಕ್ಕಾಗೆ ಯಾರು ಹೇಳ್ತಾರಲ್ಲ ಮರುಭೂಮಿಯಲ್ಲಿ ನೀರು ಸಿಕ್ಕಾಗೆ ವಯಸ್ಸಿಸ ಇರುತ್ತೋ ಅದೇ ಬಹುಶಃ ಒಂದು ಈ ಕುಗ್ರಾಮದಂತಹ ಒಂದು ಜಾಗದಲ್ಲಿ ಸು ನಿಮ್ಮ ಹೆಸರಿಗೆ ತಕ್ಕಂತೆ ಸುಜ್ಞಾನ ಅಂತ ಹೇಳಿದ್ರೆ ಸುಜ್ಞಾನ ಅಂತ ಹೇಳಿದ್ರೆ ಸರಿಯಾದ ಜ್ಞಾನವನ್ನ ಕೊಡುವಂತಹ ಒಂದು ಜಾಗ ಅಂತ ಹೇಳಿ ಅಂತ ಜಾಗವನ್ನ ಮಾಡಿದಂತಹ ಈ ಆಡಳಿತ ಮಂಡಳಿಯ ಎಲ್ಲ ಅದರ ಯಾರೆಲ್ಲ ಅದಕ್ಕೆ ನಿರ್ದೇಶಕರಿದ್ದಾರೆ ಅದಕ್ಕೆಲ್ಲ ಸದಸ್ಯರಿದ್ದಾರೆ ಅವರೆಲ್ಲರಿಗೂ ನಾನು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಾಯಿಸ್ತಾ ಈಗ ನೀವೆಲ್ಲ ಸೈನ್ಸ್ ಎಲ್ಲ ಎಲ್ಲ ಪಿ ಸಿ ಬಿ ತಗೊಂಡಿದ್ದೀರಾ ಬೇರೆ ಕಂಪ್ಯೂಟರ್ ಸೈನ್ಸ್ ಎಲ್ಲ ಎರಡು ಇದ್ದೀರಾ ಎಷ್ಟು ಜನ ನಿಮಗೆ ಡಾಕ್ಟರ್ ಆಗಬೇಕು ಅಂತ ಬಂದಿದ್ದೀರಾ ಇಲ್ಲಿ ಅಷ್ಟೇ ಇಂಜಿನಿಯರ್ ಆಗಬೇಕು ಅಂತ ಬಂದಿದ್ದೀರಾ ನಿಮ್ಮ ಕೈ ಎತ್ತದೇ ಇರೋರು ಏನಾಗಬೇಕು ಅಂತಿದ್ದೀರಾ ಹಾಗಾದ್ರೆ ನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ನೀವು ಏನ್ ಆಗಬೇಕು ಅನ್ನೋದೊಂದು ಗುರಿ ಇರಬೇಕು ಮಕ್ಕಳ ನಿಮಗೆ ಗುರಿ ಇಲ್ಲದೆ ಇದ್ರೆ ನೀವು ಏನಂತ ತಲುಪಲಿಕ್ಕೆ ಸಾಧ್ಯ ಹೇಳಿ ನೀವು ಆಗ್ತಿರೋ ಬಿಡ್ತಿರೋ ಎರಡನೇ ಪ್ರಶ್ನೆ ಆದ್ರೆ ನಾನು ಆಗಬೇಕು ಅನ್ನೋ ಒಂದು ಗುರಿ ಇರಬೇಕು ನಿಮಗೆ ನೀವು ಎಲ್ಲಿ ತನಕ ಆ ಗುರಿನ ನೀವು ಸ್ಪಷ್ಟತೆಯನ್ನು ನೀವು ತಗೊಳ್ಳೋದಿಲ್ವೋ ಅಲ್ಲಿ ತನಕ ನೀವು ಅದನ್ನ ತಲುಪಲಿಕ್ಕೂ ಅಷ್ಟೇ ನಿಮಗೆ ಕಷ್ಟ ಆಗಿರುತ್ತೆ ಅದರಿಂದ ಇವತ್ತು ನೀವು ಕುತ್ಕೊಂಡು ಯೋಚನೆ ಮಾಡಿ ನಾನು ಏನಾಗಬೇಕು ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಇದು ನಿಮ್ಮ ಗುರಿ ಆಗಿರಬೇಕು ಬಹುಶಃ ನಾನು ನಮ್ಮ ಪ್ರಿನ್ಸಿಪಲ್ನ ಕೇಳಿದ್ರೆ ಅಥವಾ ನಿಮ್ಮ ಉಪಾಧ್ಯಾಯನ ಕೇಳಿದಾಗ ಅವ್ರ ಗುರಿ ಏನಾಗಬೇಕು ಅಂತ ಹೇಳಿದ್ರೆ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ ಸರ್ ಅವರು ನಮ್ಮ ಶಾಲೆಯ ಒಳ್ಳೆಯ ಮಕ್ಕಳಾಗಬೇಕು ಅಂತ ಹೇಳ್ತಾರೆ ಹೊರತು ಅವರು ಡಾಕ್ಟರ್ ಇಂಜಿನಿಯರ್ ಆಗಬೇಕು ಅಂತ ಹೇಳೋಕ್ಕಿಂತ ಮುಂಚೆ ನಮಗೆ ಸರ್ ನಮ್ಮ ಶಾಲೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು ಅಂತ ಹೇಳ್ತಾರೆ ನಿಮ್ಮ ತಂದೆ ತಾಯಿಗಳನ್ನ ಕೇಳಿದಾಗ ಅವ್ರು ಹೇಳ್ಬೋದು ನನ್ನ ಮಗಳ ಡಾಕ್ಟರ್ ಆಗಬೇಕು ಇಂಜಿನಿಯರ್ ಆಗಬೇಕು ಅವರು ನಿಜವಾಗಿ ಅಂತರಾಳದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ನನ್ನ ಮಗಳು ಅಥವಾ ಮಗ ಉತ್ತಮ ನನ್ನ ಮಕ್ಕಳಾಗ್ಬೇಕು ಅವರು ನನ್ನ ಮಾನ ಮರ್ಯಾದೆಯನ್ನು ಈ ಸಮಾಜದಲ್ಲಿ ಕಾಪಾಡಿಕೊಂಡಿರಬೇಕು ನನಗೆ ಉತ್ತಮ ಮಕ್ಕಳಾಗ್ಬೇಕು ಅಂತ ಹೇಳಿ ಅವರಿಗೊಂದು ಆಸೆ ಇರುತ್ತೆ ಈಗ ನನ್ನನ್ನ ಕೇಳಿದ್ರೆ ಸರ್ ಈ ಮಕ್ಕಳು ಏನಾಗ್ಬೇಕಪ್ಪ ಅಂತ ಕೇಳಿದ್ರೆ ಏನು ಬಯಸ್ತೀನಿ ಗೊತ್ತಾ ನೀವು ಡಾಕ್ಟರ್ ಆಗ್ತಿರೋ ಇಂಜಿನಿಯರ್ ಆಗ್ತಿರೋ ಎರಡೂ ನನಗಲ್ಲ ನನಗೇನಾಗ್ಬೇಕಪ್ಪ ನೀವುಗಳು ಅಂತ ಹೇಳಿದ್ರೆ ಈ ದೇಶದ ಒಳ್ಳೆಯ ಸತ್ ಪ್ರಜೆಗಳಾಗ್ಬೇಕು ನೀವುಗಳು ಏನಾಗ್ಬೇಕು ನೀವು ದೇಶದ ಒಂದು ಸತ್ ಪ್ರಜೆಗಳಾಗಬೇಕು ಈ ದೇಶದ ಕಾನೂನಿಗೆ ಈ ದೇಶದ ಸಂವಿಧಾನಕ್ಕೆ ಈ ದೇಶದಲ್ಲಿರುವಂತಹ ಪ್ರತಿ ಒಂದು ಅದು ಪಕ್ಷಿ ಇರ್ಬೋದು ಪ್ರಾಣಿ ಇರ್ಬೋದು ಮರ ಇರ್ಬೋದು ಯಾರೇ ಇರ್ಬೋದು ಅವರಿಗೆ ಕೊಡುವಂತ ಗೌರವವನ್ನು ನಾವು ಕೊಡಬೇಕು ಇವತ್ತು ನಮಗೆ ಎಷ್ಟು ಬದುಕಲಿಕ್ಕೆ ಹಕ್ಕಿದೆಯೋ ಅದೇ ಹಕ್ಕು ಇವತ್ತು ಪ್ರಾಣಿ ಪಕ್ಷಿಗಳಿಗೂ ಇದೆ ಅದೇ ಹಕ್ಕು ಒಂದು ಮರದ ಗಿಡಕ್ಕೂ ಇದೆ ನೀವು ಸಂವಿಧಾನವನ್ನು ನೋಡಿದಾಗ ಆ ಸಂವಿಧಾನದಲ್ಲಿ ಬರೀ ಮನುಷ್ಯಗೆ ಮಾತ್ರ ಹಕ್ಕುಗಳನ್ನು ಕೊಟ್ಟಿಲ್ಲ ಆ ಸಂವಿಧಾನದಲ್ಲಿ ಮರಕ್ಕೂ ಹಕ್ಕು ಕೊಟ್ಟಿದ್ದಾರೆ ಒಂದು ಪ್ರಾಣಿಗೂ ಬದುಕುವ ಹಕ್ಕನ್ನ ಕೊಟ್ಟಿದ್ದಾರೆ ನೀವೇನಾದ್ರೂ ಒಂದು ಮರನ ಕಡಿದ್ರೆ ಪರ್ಮಿಷನ್ ಇಲ್ಲ ಕಡಿದ್ರೆ ಅವ್ರು ಹೋಗ್ಬೇಕು ಗೊತ್ತಾ ಜೈಲಿಗೆ ಹೋಗಬೇಕಾಗುತ್ತೆ ಇವತ್ತೊಂದು ನಾಯಿನ ನೀವು ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತೇಳಿ ನೀವು ನೋಡ್ತಿರ್ಬೋದು ವಿಡಿಯೋಗಳಲ್ಲಿ ಟ್ರೋಲ್ಸ್ ಮಾಡಬೇಕಾದ್ರೆ ಅವ್ರ ಮೇಲೂ ಇವತ್ತು ಕಾನೂನಿನ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ ಇದನ್ನೆಲ್ಲ ವಿಚಾರಣೆ ಮಾಡಬೇಕಾದ್ರೆ ನೀವೇನಾಗಬೇಕಪ್ಪ ಅಂತ ಹೇಳಿದ್ರೆ ನೀವೊಂದು ಒಳ್ಳೆಯ ಸತ್ ಪ್ರಜೆಗಳಾಗಬೇಕು ಇದು ನಾನು ಬಯಸುವಂಥದ್ದು ನಿಮ್ಮ ತಂದೆ ತಾಯಿಗಳು ಏನು ಬಯಸ್ತಾ ಇದ್ದಾರೆ ನಮಗೆ ಒಳ್ಳೆಯ ಮಕ್ಕಳಾಗಬೇಕು ಅಂತ ಹೇಳಿ ನಿಮ್ಮ ಟೀಚರ್ಸ್ ಏನು ಬಯಸ್ತಾ ಇದ್ದಾರೆ ನಿಮ್ಮ ಪ್ರಿನ್ಸಿಪಾಲ್ ಅಥವಾ ನಿಮ್ಮ ಆಡಳಿತ ಮಂಡಳಿ ಏನು ಮಾಡ್ತಾರೆ ಇವರು ನಮ್ಮ ಶಾಲೆಯ ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು ಅಂತ ಹೇಳಿ ಆದರೆ ನೀವುಗಳಿಗೆ ಒಂದು ಗುರಿಯನ್ನ ನೀವು ಇಟ್ಕೊಳ್ಬೇಕಪ್ಪ ನೀವು ಒಂದು ಗುರಿಯನ್ನ ಇಟ್ಕೊಳ್ದೇ ಇದ್ರೆ ನಾವು ಏನು ಯಾರು ಏನೂ ಆಗೋದಿಲ್ಲ ನೀವು ಗುರಿ ತಲುಪೋದು ಬಿಡೋದು ಎರಡನೇ ಪ್ರಶ್ನೆ ಇವತ್ತು ಕುಂದ ನಾನು ಈ ಶಾಲೆಗೆ ಇವತ್ತು ಬರಬೇಕು ಅಂತ ಹೇಳಿ ಒಂದು ಗುರಿಯನ್ನು ಇಟ್ಕೊಂಡೆ ನಾನು ಇವತ್ತು ನಿನ್ನೆ ರಾತ್ರಿ ನನಗೆ ಫೋನ್ ಮಾಡಿ ಸರ್ ಬರ್ತಾ ಇರಬೇಕಾದ್ರೆ ಬರೀ ನನಗೆ ಬರಬೇಕಾಗಿತ್ತು ಹೌದು ಈ ಶಾಲೆಯನ್ನು ನೋಡಬೇಕು ಅದು ನನಗೆ ಗುರಿ ಅದು ಇಲ್ಲದೆ ನಾನೇನೋ ಒಂದು ಒಂದು ಯಾವುದೋ ಒಂದು ಕಾರಣವನ್ನು ಹೇಳ್ಬೋದಿತ್ತು ಇಲ್ಲ ಸರ್ ನನಗೆ ಆಗಲ್ಲ ಹೊತ್ತಾಗುತ್ತೆ ನಾನು ಹೋಗ್ತೀನಿ ಅಂತ ಹೇಳ್ಬೋದಿತ್ತು ಆದ್ರೆ ನನಗೆ ಗುರಿ ಏನಪ್ಪಾ ಇಂಥ ಒಂದು ಊರಲ್ಲಿ ಒಂದು ಶಾಲೆಯನ್ನ ಮಾಡಿದ್ದಾರೆ ಯಾಕೆಂತಂದ್ರೆ ನಿಮ್ಮ ಪ್ರಾಂಶುಪಾಲರನ್ನ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾನು ಬಹಳ ಹತ್ತಿರದಿಂದ ಬಲ್ಲೆ ಅವರನ್ನ ಅವರು ಒಬ್ಬ ಒಳ್ಳೆಯ ಟೀಚರ್ ಒಬ್ಬ ಟೀಚರ್ ಇಂಥ ಒಂದು ಸಮಸ್ಯೆಯನ್ನ ಕಟ್ಟಿದ್ದಾರೆ ಸುಮಾರು ಅಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳಲ್ಲಿದ್ದಾರೆ ಬೇರೆ ಬೇರೆ ಊರಿಂದ ಅವರು ಬಂದಿದ್ದಾರೆ ಅವ್ರನ್ನ ಬಂದಿರುವಂತ ಒಂದು ಒಂದು ಶಾಲೆನ ಅಲ್ಲಿ ಕಟ್ಟಿದ್ದಾರೆ ಅಲ್ಲಿ ಒಂದು ಕಂಪ್ಯೂಟರ್ ಲ್ಯಾಬ್ನ ಉದ್ಘಾಟನೆಯನ್ನು ಮಾಡಬೇಕು ಅಂತ ಕರೆದಿದ್ದಾರೆ ಅಂತ ಹೇಳಿ ನನಗೆ ಆ ಗುರಿ ಏನಪ್ಪ ಇಲ್ಲಿಗೆ ಬರಬೇಕು ಅಂತ ಇತ್ತು ನಾನು ಬಂದೆ ಒಂದು ವೇಳೆ ನನಗೆ ಗುರಿ ಇರಲಿಲ್ಲ ಅಂತ ಹೇಳಿದ್ರೆ ನಾನು ಬರೋಕೆ ನನಗೆ ನೂರಾರು ಕಾರಣಗಳನ್ನು ನಾನು ಕೊಡಬಹುದು ಅದೇ ರೀತಿ ನಿಮಗೂ ಅಷ್ಟೇ ಒಂದು ಗುರಿಯನ್ನ ನೀವು ಇಟ್ಕೊಳ್ಬೇಕಪ್ಪ ನಾನು ಆ ಗುರಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ನಾನು ಡಾಕ್ಟರ್ ಆಗ್ತೀನಿ ಇಂಜಿನಿಯರ್ ಆಗ್ತೀನಿ ಅನ್ನೋಕ್ಕಿಂತನೂ ಅತಿಯಾಗಿ ಉತ್ತಮ ಡಾಕ್ಟರ್ ಆಗ್ತೀನಿ ನಾನು ಒಬ್ಬ ಅತ್ಯುತ್ತಮ ಇಂಜಿನಿಯರ್ ಆಗ್ತೀನಿ ಅನ್ನೋದು ನಿಮ್ಮ ಒಂದು ಗುರಿ ಆಗ್ಬೇಕು ಸುಮ್ಮನೆ ನಾನು ಎಲ್ಲರೂ ಡಾಕ್ಟರ್ ಆದಂಗೆ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳಲ್ಲ ಎಲ್ಲರೂ ಇಂಜಿನಿಯರ್ ಆದಂತೆ ಇಂಜಿನಿಯರ್ ಆಗೋದಂತಲ್ಲ ನನ್ನ ಜೀವನದಲ್ಲಿ ನಾನು ಅತ್ಯುತ್ತಮ ಒಳ್ಳೆಯ ಡಾಕ್ಟರ್ ಆಗಿರ್ತೇನೆ ನನ್ನ ಅತ್ಯುತ್ತಮ ಒಳ್ಳೆಯ ಇಂಜಿನಿಯರ್ ಆಗಿರ್ತೇನೆ ನೀವುಗಳು ಈ ಮುಂದಿನ ಮಕ್ಕಳಿಗೆ ಒಂದು ರೋಲ್ ಮಾಡಲ್ ಆಗಿರ್ಬೇಕು ನೀವು ಬಹುಶಃ ನನಗೆ ಬಹಳ ಸಂತೋಷ ರಾಜ್ಯ ಮಟ್ಟದಲ್ಲಿ ಕರಾಟೆಯಲ್ಲಿ ಸೆಕೆಂಡ್ ಪ್ಲೇಸ್ ಅನ್ನು ತಗೊಂಡಿದ್ದಾರೆ ನ್ಯಾಷನಲ್ ಲೆವೆಲ್ವೆ ಅಲ್ಲಿ ತಗೊಂಡಿದ್ದಾರೆ ಬಹುಶಃ ಎಲ್ಲೋ ಅವರು ಇಲ್ಲಿ ಒಳ್ಳೆ ಎಲ್ಲ ಕಾಲೇಜಿಗೆ ಸೇರಿದರೆ ಶಾಲೆಗೆ ಸೇರಿದ್ದಾರೆ ಅಂತ ಎಲ್ಲ ಹಾಕಲಿಲ್ಲ ಅದನ್ನು ಹಾಕಬೋದಿತ್ತು ನಮ್ಮ ಶಾಲೆಯಲ್ಲಿ ಇಷ್ಟು ಜನ ಸೇರಿದರೆ ಅವ್ರು ಯಾವ್ದೋ ಕಾಲೇಜಲ್ಲಿ ಸೇರಿದ ಅದನ್ನ ಹಾಕ್ಲಿಲ್ಲ ಅವರು ಅವ್ರು ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ವ್ಯಕ್ತಿತ್ವವನ್ನು ಗುರ್ತಿಸಿದ್ದಾರೆ ಅವರು ಅವರನ್ನ ನೋಡಿದಾಗ ಏನಾಗ್ಬೇಕು ಅಂತ ಹೇಳಿದ್ರೆ ನಾನು ನನ್ನ ಜೀವನದಲ್ಲಿ ಏನಾದ್ರೂ ನನ್ನ ಸಾಧನೆಯನ್ನ ಮಾಡಬೇಕು ತಮಗೆಲ್ಲ ಒಬ್ಬ ಚಿತ್ರನಟಿ ರೇಖಾ ಹೆಸರು ಕೇಳಿದಿರ ನೀವು ರೇಖಾ ಅಂತ ಹೇಳಿ ಅವ್ರು ಹೇಳ್ತಾಳಂತೆ ನಾನೊಬ್ಬ ಒಳ್ಳೆಯ ಅತ್ಯುತ್ತಮ ಚಿತ್ರನಟಿ ಆಗ್ಬೇಕು ಅಂತ ನನ್ ಕನ್ಸಿತ್ತು ಅಂತ ಹೇಳ್ಬಿಟ್ಟು ಒಂದು ವೇಳೆ ನಿನ್ನ ಚಿತ್ರನಟಿ ಆಗ್ತಿದ್ರೆ ಏನಾಗ್ತಿದೆ ನನ್ನ ಅತ್ಯುತ್ತಮ ಉತ್ತಮವಾದ ಒಬ್ಬ ಭಿಕ್ಷಕಿ ಆಗ್ತಾ ಇದ್ದೆ ಅಂತ ಹೇಳ್ತಾಳ ಅಂತ ಹೇಳಿದ್ರೆ ಯಾವುದೇ ಹೇಳ್ತಾ ಆ ಮನೋಭಾವನೆಯನ್ನ ನೀವು ಬೆಳೆಸ್ಕೊಳ್ಬೇಕು ನಾನು ನಂಬುತ್ತಿರೋದಿಲ್ಲ ಇವತ್ತು ನಾನೊಬ್ಬ ಉತ್ತಮ ನನ್ನ ಡಾಕ್ಟರ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಅನ್ಸುತ್ತೆ ಹೌದು ನಾನು ನೀಟು ಸಿಇಿ ಮತ್ತೆ ಎಕ್ಸಾಮ್ ಇದ್ರ ಬಗ್ಗೆ ನಿಮಗೆ ಒಂದ್ ಎರಡು ನಿಮಿಷ ನಾನು ಮಾತಾಡ್ಲಿಕ್ಕೆ ಬಯಸ್ತೀನಪ್ಪ ಏನು ಈ ಪರೀಕ್ಷೆಗಳು ಇರುತ್ತಲ್ಲ ಈ ಪರೀಕ್ಷೆಗಳು ನಿಮಗೆ ಅಂಕಗಳು ದಿಸ್ ಇಸ್ ಕಾಲ್ಡ್ ಅಕಾಡೆಮಿಕ್ ಸ್ಕಿಲ್ ಅಂತ ಹೇಳ್ತಾರೆ ಇದನ್ನ ಇದ್ರಲ್ಲಿ ಏನು ನೀವು ಮೂರಕ್ಕೆ ನೂರು ತೆಗಿಯುವಂತದ್ದು ನಿಮ್ಗೆ ಅಂಕಗಳ ಹಿಂದೆ ನೀವು ಹೋಗ್ತಾ ಇರ್ತೀರ ಇದರಲ್ಲಿ ಓ ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ ಸಿಗಬೇಕು ಫಿಸಿಕ್ಸ್ ಅಲ್ಲಿ ಹಂಡ್ರೆಡ್ ಸಿಗಬೇಕು ಕೆಮಿಸ್ಟ್ರಿ ಹಂಡ್ರೆಡ್ ಸಿಗಬೇಕು ಅಂತ ನಿಮಗಿರುತ್ತೆ ಇದು ಯಾವುದು ಅಕಾಡೆಮಿಕ್ ಸ್ಕಿಲ್ ಇರುತ್ತೆ ನಿಮಗೆ ಮೂರು ಗಂಟೆ ನಿಮಗೆ ಪರೀಕ್ಷೆ ಬರೀಸ್ತಾರೆ ನೂರು ಮಾರ್ಕ್ಸ್ ಇರುತ್ತೆ ಅದೇ ನಾಳೆ ನೀವು ಜೆಇ ಬರಿಬೇಕಾದ್ರ ಅಥವಾ ಟಿ ಎಕ್ಸಾಮ್ ಬರಿಬೇಕಾದ್ರ ನಿಮಗೆ ಬರೀಲಿಕ್ಕೆ ಇರೋದಿಲ್ಲ ನಿಮಗೆ ಮೂರು ಗಂಟೆಯ ಪ್ರಶ್ನೆಗಳು ಇರೋದಿಲ್ಲ ಅದರಲ್ಲಿ ಅದ್ರ ಏನೇನಿರುತ್ತೆ ಅಂತ ಹೇಳಿದ್ರೆ ಒಂದು ಗಂಟೆ ನಿಮಗೆ ಟೈಮ್ ಕೊಡ್ತಾರೆ ಅದರಲ್ಲಿ ಏನಪ್ಪಾ ನೀವು ಚುಕ್ಕಿಗಳನ್ನ ಇಡುವಂಥದ್ದು ಟಾರ್ಚ್ಗಳನ್ನ ಇಡುವಂಥದ್ದು ನೋಡಿ ಇಲ್ಲಿ ನೀವು ಒಂದು ವರ್ಷ ಪೂರಾ ಓದಿರ್ತೀರಾ ಎರಡು ವರ್ಷ ನೀವು ಪೂರ್ಣ ಓದಿರ್ತೀರಾ ಆದ್ರೆ ನಾಳೆ ನೀವು ನೀಟು ಮತ್ತೆ ಸಿಇಟಿ ಹೋಗ್ಬೇಕಾದ್ರ ನೀವು ಯಾರಿಗೆಲ್ಲ ಡಾಕ್ಟರ್ ಹೋಗ್ಬೇಕು ಯಾರಿಗೆಲ್ಲ ಇಂಜಿನಿಯರ್ ಆಗಬೇಕು ಅನ್ಬೇಕಾದ್ರೆ ನಿಮ್ಮ ಅಕಾಡೆಮಿಕ್ ಮಾರ್ಕ್ಸ್ಗಿಂತ ಜಾಸ್ತಿ ನಿಮ್ಮ ಸಿಇಟಿ ಮತ್ತೆ ನಿಮ್ಮ ನೀಟ್ ಮತ್ತೆ ಜೆಇನ ನೋಡ್ತಾರೆ ಅಲ್ಲಿ ನಿಮ್ಮ ಅಕಾಡೆಮಿಕ್ ಸ್ಕಿಲ್ ವರ್ಕ್ ಆಗೋದಿಲ್ಲ ಅಲ್ಲಿ ನಿಮ್ಮಲ್ಲಿ ಅಲ್ಲಿ ನಿಮ್ಮ ಯಾವುದೇ ಕಾರಣಕ್ಕೂ ನಿಮ್ಮ ಅಕಾಡೆಮಿಕ್ ಸ್ಕಿಲ್ ವರ್ಕ್ ಆಗೋದಿಲ್ಲ ಅಲ್ಲಿ ಏನಪ್ಪಾ ನಿಮಗೆ ವರ್ಕ್ ಆಗುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಮೋಸ್ ನಿಮ್ಮನ್ನ ಯಾವ ರೀತಿ ನಿಮ್ಮ ಇಂಟೆಲೆಕ್ಚುವಲ್ ಸ್ಕಿಲ್ ಅಂತ ಹೇಳಿದ್ರೆ ನೀವು ಯಾವ ರೀತಿ ಅದನ್ನು ನಾವು ಯೋಚನೆ ಮಾಡಬೇಕು ಅಂತ ಹೇಳಿದ್ರಾಗ ಆ ಸ್ಕಿಲ್ ಅಲ್ಲಿ ನೀವೇನು ಏನು ಓದಿರ್ತೀರಾ ಅನ್ನೋಕ್ಕಿಂತಲೂ ಮುಖ್ಯವಾಗಿ ಇರುತ್ತೆ ಅದು ನಿಮಗೆ ಯಾವ ರೀತಿ ನಾನು ಆ ಪ್ರಶ್ನೆಗಳನ್ನ ನಾನು ಬಿಡಿಸ್ಕೊಳ್ಬೇಕು ಯಾವ ರೀತಿ ನಾನು ಉತ್ತರವನ್ನು ಕೊಡಬೇಕು ಅಂತಿರುತ್ತೆ ಸೊ ಇದನ್ನೆಲ್ಲ ತಾವು ಗಮನದಲ್ಲಿಟ್ಕೊಳ್ಬೇಕು ಇದನ್ನೆಲ್ಲ ಇಟ್ಕೊಂಡು ನಾನು ಯಾವ ರೀತಿ ನಾನು ಮುಂದೆ ಬರಬೇಕು ನಾನು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಮ್ಮ ಆಲೋಚನೆಯನ್ನು ತಾವು ಮಾಡಿಕೊಳ್ಬೇಕು ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ರೀತಿಯಲ್ಲಿ ಬದುಕ್ರಿ ಅಂತ ಹೇಳಿಕೊಂಡು ನಾನು ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇವತ್ತು ನಾನು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ನೋಡ್ತಾ ಇದ್ದೆ ಬಹುಶಃ ನಾವು ಎಷ್ಟೋ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಹೋದಾಗ ಆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಆ ಲ್ಯಾಬ್ಗಳು ಇರೋದಿಲ್ಲ ಅಷ್ಟು ಒಳ್ಳೆಯ ಲ್ಯಾಬ್ನ ಇವತ್ತು ಅವರು ಮಾಡಿದ್ದಾರೆ ಅದರ ಸದುಪಯೋಗವನ್ನು ನೀವು ಮಾಡಿಕೊಳ್ಬೇಕು ಅದರ ಸಂಪೂರ್ಣ ಸದುಪಯೋಗನ ನೀವು ಮಾಡಿಕೊಳ್ಬೇಕು ಮತ್ತೆ ನಾನು ಹೇಳಿದಾಗೆ ಇಂಜಿನಿಯರಿಂಗ್ ಆಗಬೇಕು ಅಂತ ಹೇಳಿದಾಗ ನಿಮಗೆ ಜಿಇ ಎಕ್ಸಾಮ್ನ ಬರಬೇಕು ಅಂತ ಹೇಳಿದ್ರೆ ನನ್ನ ಗುರಿ ನಾನು ಎಲ್ಲಿರಬೇಕು ನಾನು ಒಂದು ಐಐಟಿಗೋ ಐ ಟಿಗೋ ನಾನು ಸೇರ್ತೀನಿ ಅನ್ನೋ ಇರಬೇಕು ಬಹುಶಃ ನಿಮ್ಮ ಪ್ರಿನ್ಸಿಪಲ್ಗೆ ನೀವು ನಾಳೆ ಐ ಟಿಲಿ ಸೇರಿದ್ದೀನಿ ಅಥವಾ ನಾನು ಯಾವುದೋ ಒಂದು ಆಲ್ ಇಂಡಿಯಾ ಮೆಡಿಕಲ್ ಸೇರಿದೀನಿ ಅನ್ಬೇಕಾದ್ರೆ ತನ್ನ ಮಕ್ಕಳು ಸೇರೋದಕ್ಕಿಂತ ಹೆಚ್ಚಾಗಿ ನೀವು ಸೇರಿದಿರಿ ಅನ್ನೋ ಒಂದು ಆಸೆ ಅನುಭವಗಳಾಗುತ್ತೆ ಇಲ್ಲಿ ನನಗೆ ನನ್ನ ವೈಯಕ್ತಿಕವಾಗಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಕಾಲೇಜಲ್ಲಿ ಓದಿದಂತ ಮಕ್ಕಳು ಒಂದು ದಿವಸ ನಮಗೆ ಸಿಕ್ಕಾಗಲ್ಲ ಸರ್ ನಾನು ಯಾವುದೋ ಒಂದು ಕಂಪನಿಲೂ ಇದ್ದೀನಿ ನಾನು ನನಗೆ ಇವತ್ತು ಇಷ್ಟು ಒಳ್ಳೆ ಸಂಬಳ ನನಗೆ ಸಿಕ್ತಾ ಇದೆ ನಾನು ಯಾವುದೋ ಅಲ್ಲಿ ಸೇರಿದ್ದೀನಿ ನಾನು ಗೂಗಲ್ ಅಲ್ಲೂ ಸೇರಿದ್ದೀನಿ ನಮಗೆ ಎಲ್ಲ ಇಷ್ಟು ಆನಂದ ಆಗುತ್ತೆ ಅಂತ ಹೇಳಿದ್ರೆ ಹೌದಪ್ಪ ನಾವೊಂದು ಬೆಳೆಸಿದ ಮಕ್ಕಳು ಇವತ್ತು ಇಡೀ ಅವರ ಕುಟುಂಬವನ್ನು ನಡೆಸುವಂತ ಒಂದು ಸ್ಥಿತಿಗೆ ಬಂದಿದ್ದಾರೆ ಇವತ್ತು ಮೊನ್ನೆ ಯಾರೋ ಒಂದು ಹುಡುಗಿ ನಾನು ನೋಡ್ತಾ ಇದ್ದೆ ಗಾಟ್ ಇಟ್ ಸೆವೆಂಟಿ ಟೂ ಲ್ಯಾಕ್ಸ್ ಎಪ್ಪತ್ತೆರಡು ಲಕ್ಷ ರೂಪಾಯಿ ಒಳಗೆ ಸಂಬಳ ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಆರು ಲಕ್ಷ ರೂಪಾಯಿ ಸಂಬಳ ಸಿಗ್ತಾ ಇದೆ ಅವರಿಗೆ ಬಹುಶಃ ಅವಳ ಒಂದು ತಿಂಗಳ ಸಂಬಳ ಅಂತ ಹೇಳಿದ್ರೆ ಅವಳು ಇಡೀ ನಾಲ್ಕು ವರ್ಷ ಕಟ್ಟಿದ ಫೀಸ್ ಸರ ಇರೋದಿಲ್ಲ ಸಿ ಅಂತ ಒಂದು ಪ್ರಪಂಚದಲ್ಲಿ ಇವತ್ತು ನೀವಿದ್ದೀರಾ ಮುಂಚೆ ಏನಾಗ್ತಾ ಇತ್ತು ನಾವೆಲ್ಲ ಇಂಜಿನಿಯರಿಂಗ್ ಓದಬೇಕಾದ್ರೆ ನಮ್ಗೆ ಯಾವನೋ ಒಂದು ಪಿಡಬ್ಲ್ಯೂ ಡಿ ಕೆಲಸ ಸಿಕ್ತು ಯಾವ್ದೋ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ತು ಅದು ನಾವು ಬಾಯಗಟ್ಟ ಹಿಡ್ಕೊಂಡು ಹೋಗ್ಬೇಕಾಗಿತ್ತು ಆದ್ರೆ ಇವತ್ತು ಆ ರೀತಿ ಇಲ್ಲ ನಿಮ್ಮನ್ನ ನಿಮ್ಮ ಟ್ಯಾಲೆಂಟ್ ಗಳನ್ನ ನಿಮ್ಮ ಸ್ಕಿಲ್ ಗಳನ್ನ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೋದು ನಿಮ್ಮ ಇಂಟ್ರಾಕ್ಷನ್ ಸ್ಕಿಲ್ಗಳು ಇರ್ಬೋದು ಇದನ್ನ ನೋಡ್ಕೊಂಡು ಇವತ್ತು ನಿಮಗೆ ಕೆಲಸಗಳು ಸಿಗ್ತಾ ಇದೆ ಇದನ್ನು ಉಪಯೋಗ ಮಾಡಿಕೊಳ್ಬೇಕು ಹೆಚ್ಚು ತಮಗೆ ಇನ್ನೊಂದು ಸಲ ನಿಮ್ಮ ಜೊತೆ ಬಂದು ನಾನು ಇಂಟ್ರಾಕ್ಷನ್ ಮಾಡ್ತೀನಿ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡಲಿಕ್ಕೆ ಸದಾ ಸಿದ್ಧನಿದ್ದೀನಿ ಯಾಕೆಂದ್ರೆ ಈಗ ಆಲ್ರೆಡಿ ಹೊಟ್ಟೆ ಹಸದಿರೋದ್ರಿಂದ ನಾನು ನಿಮ್ಮನ್ನು ಜಾಸ್ತಿ ಕೇಳಲಿಕ್ಕೆ ಹೋಗಲ್ಲ ಈ ಅವಕಾಶ ಮಾಡ್ಕೊತಾ ಎಲ್ರಿಗೂ ಅನಿಸಿ ಏನು ಸುಜ್ಞಾನ ಅಂತ ಹೇಳಿದೆ ಒಳ್ಳೆಯ ಜ್ಞಾನವನ್ನ ಹಂಚುತ್ತಾ ಇದ್ದೀರಾ ಮುಂದೆ ಇದೇ ರೀತಿ ಆಗಲಿ ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ದೇಶದ ಸತ್ಪ್ರಜೆಗಳಾಗಲಿಕ್ಕೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕಂದ್ರೆ